Hello everyone, welcome to Preethi Kumar vlogs. ಎಲ್ಲ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಎಲ್ರಿಗೂ ರಾಮನವಮಿಯ ಶುಭಾಶಯಗಳು. ಎಸ್, ನಮಗೆ ಈ ಹಬ್ಬ ತುಂಬಾ ಸ್ಪೆಷಲ್ಲು. ಆದರೆ ಮುದ್ದುಗೆ swimming class ಇತ್ತಂತ ಹೇಳಿ ಮಾರ್ನಿಂಗ್ ಸೆವೆನ್ ಟು ಏಯ್ಟ್ ಇದೆ. ಅದರಿಂದ ನಾನು ಫಸ್ಟ್ ಮುದ್ದುನ ಕ್ಲಾಸಿಗೆ ಅಟೆಂಡ್ ಮಾಡಿಸೋಣ, ಇಲ್ಲಾಂದರೆ ಬ್ರೇಕ್ ಆದರೆ ಅವಳಿಗೂ ಸಹ ಅಂದರೆ ಅದು ಮರ್ತೋಗ್ತಾ ಇರುತ್ತೆ. ಮತ್ತು ಕಂಟಿನ್ಯೂಯಸ್ ಆಗಿ ಬಂದಿಲ್ಲ ಅಂದರೆ ನೆಕ್ಸ್ಟ್ ಡೇ ಚಕ್ಕರ್ ಹಾಕೋದಕ್ಕೆ ಅವಳಿಗೆ ತುಂಬ ಈಸಿ ಆಗಿಬಿಡುತ್ತೆ ಅಂತ ಹೇಳಿ ನಾನು ಮಿಸ್ ಮಾಡದೆ ಕರ್ಕೊಂಡು ಬಂದೆ. ಎಸ್, ನಮಗಂತೂ ರಾಮನವಮಿ ತುಂಬಾ ಸ್ಪೆಷಲ್ ಅಂತ ಹೇಳ್ಬೋದು. ನಮ್ಮ ಮನೇಲಿ ಸ್ವಲ್ಪ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತೀವಿ. ಅಲ್ಲೂ ಪ್ರಿಪ್ರೇಷನ್ ಎಲ್ಲ ಮಾಡ್ತಾಯಿದ್ರು. ಸೊ ನಾನು ನನ್ನ ಮಗಳನ್ನ ಸ್ವಿಮ್ಮಿಂಗ್ ಕ್ಲಾಸಿಗೆ ಕರ್ಕೊಂಡು ಬರೋಣ ಅಂತ ಕರ್ಕೊಂಡು ಬಂದು ನೋಡಿ ಎಷ್ಟು ಚೆನ್ನಾಗಿ ಅಂದರೆ ಸ್ಟಾರ್ಟಿಂಗ್ ರನ್ನಿಂಗ್ ಎಲ್ಲ ಮಾಡಿದ್ಲಲ್ಲ, ಅದನ್ನು ವಾರ್ಮ್ ಅಪ್ ಮಾಡಿಸ್ತಾರೆ ಸ್ಟಾರ್ಟಿಂಗು ಅಂದರೆ ಬಂದಾಗ. ಆಮೇಲೆ ಸ್ವಿಮ್ಮಿಂಗಿಗೆ ಶವರ್ ಮಾಡಿ ನೆಕ್ಸ್ಟು ಸ್ವಿಮ್ಮಿಗೆ ಬಿಡ್ತಾರೆ. ಎಸ್, ಕೋಚರಂತೂ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ. ನನ್ನ ಮಗಳು ಸ್ಟಾರ್ಟಿಂಗ್ ಒನ್ ಟೂ ಡೇಸ್ ಅಂದರೆ ಅಳ್ತಿದ್ಲು. ಅಂದರೆ ಫಸ್ಟ್ ಡೇ ಚೆನ್ನಾಗಿ ಹೇಳ್ಕೊಟ್ಟಿದ್ನೆಲ್ಲ ಮಾಡ್ತಾಯಿದ್ಲು. ಒಂದು ಎರಡು ದಿನ ಅಂದರೆ ಕ್ಲೈಮೇಟ್ ಬೇರೆ ತುಂಬಾ ಚಳಿ ಇದ್ದಿದ್ದರಿಂದ ಸ್ವಲ್ಪ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಮತ್ತು ಫೋರ್ತ್ ಡೇಯಿಂದ ಕರೆಕ್ಟಾಗಿ ಅಂದರೆ ಅವಳಿಗೆ ಸ್ವಲ್ಪ ಅಡ್ಜಸ್ಟ್ ಆದಮೇಲೆ ಫೋರ್ತ್ ಡೇಯಿಂದ ಕಂಟಿನ್ಯೂಯಸ್ ಆಗಿ ಈಗ ಚೆನ್ನಾಗಿ ಮಾಡ್ತಿದ್ದಾಳೆ. ಮ ಅಂದರೆ ಅಳೋದಿಲ್ಲ, ಅವ್ರು ಏನೇ ಹೇಳ್ಕೊಟ್ರು ಅಷ್ಟೇ ಚೆನ್ನಾಗಿ ಪಿಕಪ್ ಆಗ್ತಿದ್ದಾಳೆ. ನನಗಂತೂ ಒಂಥರ ಹ್ಯಾಪಿ ಅಂತ ಹೇಳ್ಬೋದು. ನಾನು ಬಾಲಾಜಿನೂ ಜಾಯಿನ್ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಬಾಲಾಜಿನ ಜಾಯಿನ್ ಮಾಡೋದಕ್ಕೆ ಆಗಲಿಲ್ಲ. ಮುದ್ದನ್ನ ಸ್ವಲ್ಪ ದಿನ ನೋಡೋಣ, ಆಮೇಲೆ ಬಾಲಾಜಿನ ಜಾಯಿನ್ ಮಾಡೋಣ ಅಂತ ಅಂದ್ಕೊಂಡೆ. ಮುದ್ದು ಸ್ಟಾರ್ಟಿಂಗ್ ಡೇಸಲ್ಲೇ ಒಂದು ಅಂದರೆ ಒಂದು ಟೂ ಡೇಸ್ ಹತ್ತಿದ್ರಿಂದ ನಾನು ಆಮೇಲೆ ಯೋಚನೆ ಮಾಡಿದೆ, ಬಾಲಾಜಿನ ಹಾಕೋದು ಈಗಲೇ ಬೇಡ, ನೆಕ್ಸ್ಟ್ ಇಯರ್ ಹಾಕೋಣ. ಈಗ ಅವಳಿಗೆ ಫ್ಲೆಕ್ಸಿಬಲ್ ಅಂದರೆ ಮಾಡೋದ್ರಿಂದ ಅವಳಿಗೆ ಫ್ಲೆಕ್ಸಿಬಲ್ ಆಗುತ್ತೆ ಬಾಡಿ ಎಲ್ಲ, ಮತ್ತು ತುಂಬಾ ಆ್ಯಕ್ಟಿವ್ ಆಗ್ತಾಳೆ ಅಂತ ಜಾಯಿನ್ ಮಾಡಿದೆ. ಅಲ್ಲಿಂದ ಬಂದಮೇಲೆ ಮನೆಯಲ್ಲಿ ಆಲ್ರೆಡಿ ಈಗ ರಾಮನವಮಿ ಅಂದರೆ ಇವತ್ತು ರಾಮನವಮಿ ಇರೋದ್ರಿಂದ ಎಲ್ಲ ಪ್ರಿಪ್ರೇಷನ್ ಮಾಡ್ತಾಯಿದ್ರು. ಇದು ಪ್ರತಿ ವರ್ಷವೂ ಅಷ್ಟೇ ನಾವು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತೀವಿ. ಅದರಿಂದ ಇಲ್ಲಿ ಸ್ವಲ್ಪ ನಾವೇ ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ಕೊಳ್ತಾ ಇದ್ವಿ. ನಮ್ಮ ಅಕ್ಕ, ನಮ್ಮ ಚಿಕ್ಕಿ, ಹಾಗೆ ನಾನು, ಎಲ್ಲರೂ ಫ್ಯಾಮಿಲಿಯವರೆಲ್ಲ ಸೇರಿಕೊಂಡು. ಅಂದರೆ ಇದು ಇವಾಗಿನಿಂದಲ್ಲ, ನಾನು ಮದುವೆ ಆಗೋಕ್ಕಿಂತ ಮುಂಚೆಯಿಂದ ಕುಮಾರ್ ಅವರು ಈ ಥರ ಎಲ್ಲ ರಾಮನವಮಿ ಅದನ್ನೆಲ್ಲ ಸೆಲೆಬ್ರೇಟ್ ಮಾಡ್ತಾರೆ. ನಾನು ಅಮ್ಮನ ಮನೇಲಿ ತುಂಬಾ ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡ್ತೀವಿ. ಅಂದರೆ ಒಂದು ನಮ್ಮ ಮನೆ ಅಳತೆಗೆ ಅಂದರೆ ಆ ಲೆವೆಲ್ಲಿಗೆ ಮಾಡಿಕೊಂಡು ದೇವ್ರ ಹತ್ರ ಇಟ್ಟು ಪೂಜೆ ಎಲ್ಲ ಮಾಡ್ತೀವಿ. ಇಲ್ಲಿ ನಾನು ನೋಡಿದಾಗೆ ತುಂಬಾ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋದು, ಅಂದರೆ ಹಣ್ಣುಗಳನ್ನೆಲ್ಲ ತರಿಸಿ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಫೈನಲಿ ನಾವು ಪೂಜೆಗೆಲ್ಲ ರೆಡಿ ಆದ್ವಿ. ಎಲ್ಲರೂ ಪೂಜೆ ಮಾಡೋದಕ್ಕೆ ಅಂತ ನಾವು ಅಂಗಡಿ ಹತ್ರ ಬಂದ್ವಿ. ಇದನ್ನು ಅಂಗಡಿ ಹತ್ರನೇ ನಾವು ಪಾನಕ, ಮಜ್ಜಿಗೆ ಎಲ್ಲ ಹಂಚೋದು. ನನಗೆ ಗೊತ್ತಿರೋಷ್ಟು ಮಟ್ಟಿಗೆ ನಾನು ರಾಮನವಮಿ ಬಗ್ಗೆ ಸ್ವಲ್ಪ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ರಾಮನವಮಿ ಅನ್ನೋದು ಒಂದು ಹಿಂದೂ ಹಬ್ಬವಾಗಿದೆ. ಇದು ನಮ್ಮ ಹಿಂದೂ ಹಬ್ಬದಲ್ಲಿ ತುಂಬಾ ಜನಪ್ರಿಯತೆಯನ್ನು ಹೊಂದಿರುವಂತಹ ಒಂದು ಹಬ್ಬ ಅಂತ ಹೇಳಬಹುದು.
ರಾಮನವಮಿ ಅಂದರೆ ರಾಮನ ಜನ್ಮದಿನವನ್ನು ರಾಮನವಮಿ ಅಂತ ಹೇಳಿ ನಾವು ಕರಿತೀವಿ. ಇದನ್ನು ವಿಷ್ಣುವಿನ ಏಳನೇ ಅವತಾರ ಅಂತ ಹೇಳಿ ಕರಿತೀವಿ. ಸೊ ನನಗೆ ಗೊತ್ತಿರೋಷ್ಟು ನಾನು ನಿಮ್ಮ ಜೊತೆ ರಾಮನವಮಿ ಬಗ್ಗೆ ಸ್ವಲ್ಪ ಶೇರ್ ಮಾಡ್ಕೊಂಡಿದ್ದೀನಿ. ಎಲ್ಲರೂ ಪೂಜೆ ಎಲ್ಲ ಮಾಡಿದ್ದಾಯಿತು. ಹಾಗೆ ಕುಮಾರ್ ಅವ್ರ ಫ್ರೆಂಡ್ಸು, ಅವ್ರ ಫ್ಯಾಮಿಲಿಗಳು ಎಲ್ರಿಗೂ ಸಹ ಹೇಳಿದರು. ಅವರು ಸ್ವಲ್ಪ ಜನ ಬಂದಿದ್ದರು. ಹಾಗೆಯೇ ನಮ್ಮ ಮಕ್ಕಳಿಗಂತೂ ತುಂಬಾ ಖುಷಿ ಆಗ್ತಿತ್ತು. ಅವ್ರಿಗೆ ಈ ಥರ ಸೆಲೆಬ್ರೇಟ್ ಮಾಡೋದು ಮತ್ತು ಏನಾದರೂ ಈ ಥರ ಅಂಗಡಿ ಹತ್ರ ಎಲ್ಲ ಬಂದು, ಎಸ್ಪೆಷಲಿ ಅಂಗಡಿ ಹತ್ರ ಬಂದು ಈ ಥರ ಎಲ್ಲ ಹಂಚ್ತಾ ಇದ್ದರೆ ಪ್ರಸಾದನೆಲ್ಲ ಅವ್ರಿಗಂತೂ ತುಂಬಾ ಖುಷಿ ಆಗುತ್ತೆ. ಯಾಕೆಂದರೆ ಮನೆಯಿಂದ ಅಂಗಡಿಗೆ, ಅಂಗಡಿಯಿಂದ ಮನೆಗೆ ಜಾಸ್ತಿ ಓಡಾಡೋದು ಆ ಥರ ಎಲ್ಲ ಮಾಡ್ತಿರ್ತಾರೆ. ನಮ್ಮ ಮನೇಲಿ ಆಲ್ಮೋಸ್ಟ್ ಎಲ್ಲರೂ ಸಹ ಜೈ ಶ್ರೀರಾಮ್ ಅವರ ಭಕ್ತಾದಿಗಳು, ಅಂದರೆ ಎಲ್ಲರೂ ರಾಮನ ಅಭಿಮಾನಿಗಳೇ. ಮಹಾವಿಷ್ಣುವಿನ ಏಳನೇ ಅವತಾರವಾದ ಶ್ರೀರಾಮನು ಜನಿಸಿದ ನವಮಿಯಂದು ಈ ಹಬ್ಬವನ್ನು ಆಚರಿಸಲಾಗಿದೆ. ಈ ದಿನ ಮಧ್ಯಾಹ್ನದ ವೇಳೆ ಪುಷ್ಯ ನಕ್ಷತ್ರದಲ್ಲಿ ರಾಮ ಅಯೋಧ್ಯೆಯಲ್ಲಿ ಜನಿಸಿರುವಂಥ ನಂಬಿಕೆನೂ ಸಹ ಇದೆ. ನಾವು ದೇವ್ರ ಪ್ರಸಾದಕ್ಕೆ ಪಾನಕ, ಮಜ್ಜಿಗೆ ಮತ್ತು ಹೆಸರು ಬೇಳೆಯನ್ನು ಮಾಡಿದ್ವಿ. ನಮಗೆ ಇದು ಚೈಲ್ಡ್ಹುಡ್ ಮೆಮೊರೀಸು. ಅಂದರೆ ಆಗೆಲ್ಲ ದೇವಸ್ಥಾನದ ಹತ್ರ ಕೊಡ್ತಿದ್ದಾಗ ಹೋಗಿ ಇಸ್ಕೊಂಡು ಬರ್ತಾಯಿದ್ವಿ. ಅದರಲ್ಲೂ ಪಾನಕಗೋಸ್ಕರ ತುಂಬ ಜನ ಹೋಗ್ತಿದ್ದಿದ್ದು, ಅಂದರೆ ಫ್ರೆಂಡ್ಸ್ ಎಲ್ಲ ಹೊರಟೋಗ್ತಿದ್ವಿ. ಅಂದರೆ ಮನೆ ಹತ್ರನೇ ದೇವಸ್ಥಾನ ಇದ್ದಿದ್ದರಿಂದ ಹೋಗ್ತಾಯಿದ್ವಿ. ಅಂದರೆ ಹೊರಗಡೆ ಎಲ್ಲೂ ಹೋಗ್ತಾ ಇರಲಿಲ್ಲ, ಬರೀ ಮನೆ ಹತ್ರ ಒಂದು ದೇವಸ್ಥಾನ, ಪುಟ್ಟ ದೇವಸ್ಥಾನ ಇದೆ, ಅಲ್ಲೋಗಿ ಈಸ್ಕೊಂಡು ಬರ್ತಾಯಿದ್ವಿ. ಅಂದರೆ ಈಗ ನಾವೇ ಹಂಚ್ತಾ ಇದ್ದೀವಿ ಅನ್ನೋದೊಂಥರ ಖುಷಿ ಅಂತಲೇ ಹೇಳ್ಬಹುದು. ಈಗ ಎಲ್ಲರೂ ಸಹ ಜನ ಬರ್ತಿದ್ರಂತ ಹೇಳಿ ಪ್ರಸಾದ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಹಾಗೆ ನಾನು ಸಹ ಹೆಸರು ಬೇಳೆ ಎಲ್ಲ ಅಂದರೆ ಬೌಲ್ಗಳಿಗೆ ಹಾಕಿ ಇಡ್ತಾ ಇದ್ದೆ. ಎಲ್ಲರೂ ಪಾನಕ, ಮಜ್ಜಿಗೆ, ಆಮೇಲೆ ಬಿಸಿಲಿರೋದ್ರಿಂದ ಅಂತೂ ಈಗ ಅದು ಹೇಳಿ ಮಾಡಿಸಿರೋ ಥರನೇ, ಅಂದರೆ ತುಂಬ ಬಿಸಿಲಿದೆ. ಆ ಟೈಮ್ಗೆ ಈ ಪಾನಕ ಮಜ್ಜಿಗೆ ಕುಡಿದಾಗ ಸ್ವಲ್ಪ ಸ್ವಲ್ಪ ರಿಲ್ಯಾಕ್ಸ್ ಅನ್ನೋ ಫೀಲು ಆಗುತ್ತೆ. ಬೆಳಗ್ಗೆಯಿಂದ ಎಷ್ಟೇ ಮಾಡಿದ್ರೂ, ಅಂದರೆ ಈಗ ಎಲ್ಲರೂ ಸೇರಿಕೊಂಡು, ಅಂದರೆ ನನ್ನ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೇರಿಕೊಂಡು ಎಲ್ಲ ಕಟ್ ಮಾಡಿ, ಸೌತೆಕಾಯಿ, ಹಸಿರು ಮೆಣಸಿನ್ಕಾಯಿ, ಹೀಗೆ ಮಜ್ಜಿಗೆಗೆ ಏನೇನು ಬೇಕು ಅದನ್ನೆಲ್ಲ ಮಾಡಿ, ಮತ್ತು ಪಾನಕಕ್ಕೆ ಹಣ್ಣೆಲ್ಲ ಬಿಡಿಸಿ ಅದನ್ನೆಲ್ಲ ಪ್ರಿಪೇರ್ ಮಾಡಿದ್ವಿ. ಬಟ್ ಅದು ಎಲ್ಲ ಎಫರ್ಟ್ ಹಾಕಿ ಮಾಡಿರ್ತೀವಿ. ಬಟ್ ಇಲ್ಲಿ ನಾವು ಕೊಡ್ತಿರ್ತೀವಲ್ಲ, ಏನೋ ಒಂಥರ ಖುಷಿ ಆಗುತ್ತೆ. ನನ್ನ ಹಸ್ಬೆಂಡ್ಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಗೋದು. ಅವ್ರಿಗೆ ಈ ಥರ ಎಲ್ಲ ಸೆಲೆಬ್ರೇಟ್ ಮಾಡೋದು ಮೊದಲಿಂದನೂ ಒಂಥರ ಇಷ್ಟ. ಆಮೇಲೆ ಹಿಂದೂ ಸಂಪ್ರದಾಯದ ಯಾವುದೇ ಹಬ್ಬಗಳನ್ನಾದರೂ ಅಷ್ಟೇ ತುಂಬಾ ಇಷ್ಟಪಟ್ಟು ಮಾಡ್ತಾರೆ. ಸೊ ಆಗ ಹೆಸರು ಬೇಳೆ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಹೀಗೆ ಅಂದರೆ ದೊಡ್ಡ ಪಾತ್ರೆಯಲ್ಲಿ ಮಾಡಿಟ್ಕೊಂಡು ಅಲ್ಲೇ ಹಂಚ್ತಾಯಿದ್ವಿ. ಹಾಗೆ ನಮ್ಮ ಮಗ ಅಳೋದಕ್ಕೆ ಸ್ಟಾರ್ಟ್ ಆದ ಅಂತ ಹೇಳಿ ಅವನಿಗೂ ಸ್ವಲ್ಪ ಪಾನಕ ಎಲ್ಲ ಈಸ್ಕೊಟ್ಟೆ, ಕುಡ್ಕೊಂಡು ಹಾಗೆ ಆಟ ಆಡ್ಕೊಂಡಿದ್ರು. ಸೊ ನಮ್ಮ ಸ್ವೀಟಿ ನಾನು ವೀಡಿಯೋ ಮಾಡ್ತಿದ್ದೀನಿ ಅಂತ ಆ ಕಡೆ ಹೋದ್ಲು.
ಸೊ ಎಲ್ರಿಗೂ ಏನೋ ಒಂಥರ ಖುಷಿ. ಅಲ್ಲಿಂದ ಬಂದಮೇಲೆ ಮನೆಗೆ ಪಾತ್ರೆಗಳೆಲ್ಲ ಬಿದ್ದಿತ್ತು, ಅದೆಲ್ಲ ವಾಶ್ ಮಾಡಿದ್ವಿ ನಾನು ನಮ್ಮ ಅಕ್ಕ ಎಲ್ಲ. ಆಮೇಲೆ ಫ್ಯಾಮಿಲಿ ಜೊತೆ ಸ್ವಲ್ಪ ಹೊತ್ತು ಮಾತುಕತೆ, ಬಾಲಾಜಿನ ಆಟ ಆಡಿಸ್ಕೊಂಡೆಲ್ಲ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Please support my channel. Thank you.